ತರ್ಕಬದ್ಧವಾಗಿ ನಿರ್ವಹಣೆ ಮಾಡ್ತಕ್ಕಂಥ ರಾಜ್ಯಪಾಲ ಇರದೇ ಇರ್ತಕ್ಕಂಥ ಒಂದು ಸ್ಥಿತಿಯನ್ನ ಇವತ್ತು ಬಿಜೆಪಿಯವರು ನಿರ್ಮಾಣ ಮಾಡಿದ್ದಾರೆ. ದುರ್ದೈವದ ಸಂಗತಿ ಏನಪ್ಪಾ ಅಂತಂದ್ರೆ, ಯಾರು ಯಾವುದೇ ಒಂದು ಕೆಲಸ ಮಾಡಿಲ್ಲ ಅವ್ರ ಕೈಯಿಂದ, ಅಂಥವ್ರಿಗೆ ಇವತ್ತು ಒಂದು ಹಿಂದಿನ ಬಾಗಿಲಿನಿಂದ ಒಂದು ನೋಟಿಸನ್ನ ಕೊಟ್ಟು ಒಬ್ಬ ಮುಖ್ಯ ಆಡಳಿತಕ್ಕೆ ಚುನಾಯಿತ ಮುಖ್ಯಮಂತ್ರಿಯನ್ನ ತೆಗಿತಕ್ಕಂಥ ಹುನ್ನಾರ ಇವತ್ತು ಬಿಜೆಪಿ ಪಕ್ಷ ಮಾಡ್ತಾ ಇದೆ. ಜೊತೆಗೆ ಜನತಾದಳದವರು ಕೂಡ ಸೇರಿದ್ದಾರೆ. ನನಗೊಂದು ನೋವಿನ ಸಂಗತಿ ಏನಪ್ಪಾ ಅಂತಂದ್ರೆ, ಇದೇ ಬಿಜೆಪಿಯವರು ಇದೇ ಜನತಾದಳದವ್ರ ಮೇಲೆ ಒಂದು ಉಗ್ರವಾದಂಥ ಹೋರಾಟವನ್ನ ಮಾಡಿ ಅವರು 46 ಸೈಟ್ಗಳನ್ನ ಮೈಸೂರಿನಲ್ಲಿ ಪಡೆದಿದ್ದಾರೆ ಅಂತ ಹೇಳಿ ಆಪಾದನೆ ಮಾಡಿದ್ರು. ಆದ್ರೆ ಇವತ್ತು ಅವರವ್ರ ಜೊತೆ ಸೇರಿ ಈ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು ಜನ ಈ ರಾಜ್ಯದಲ್ಲಿ ನಂಬೋದಿಲ್ಲ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ನಾನು ಹಂಚ್ಕೊಳ್ಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜೊತೆಗೇನ್ ರಾಜ್ಯಪಾಲರು ಬಹಳ ತಪ್ಪು ಗ್ರಹಿಕೆಯಿಂದ ಯಾರು ಇಬ್ರಾಹಿಂ ಇದ್ದಾರೆ, ಅವ್ರು ಏನ್ ನೋಟಿಸ್ ಕೊಟ್ಟಿದ್ದಾರೆ, ಇಂಥ ಅನೇಕರನ್ನ ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥ ಕೆಲಸ ಅವ್ರು ಮಾಡಿದ್ದಾರೆ. ಅದನ್ನ ಕೋರ್ಟ್ ಕೂಡ ಮನಗೊಂಡು ಅವರಿಗೆ ಒಂದು ತನಿಖೆ ಮಾಡಿ ಅವ್ರ ಮೇಲೆ ನಿರ್ಬಂಧನ ಹೇರ್ತಕ್ಕಂಥ ಕೆಲಸ ಮಾಡಿದೆ, ದಂಡ ಕೂಡ ಹಾಕಿದೆ. ಅಂಥವರ ಒಂದು ಪಿಟಿಷನ್ಗೆ ಇಷ್ಟೊಂದು ಮಹತ್ವತೆಯನ್ನ ರಾಜ್ಯಪಾಲರು ಕೊಡಬಾರ್ದಾಗಿತ್ತು. ಮತ್ತು ಕೊಟ್ಟಿದ್ರು ಕೂಡ ಅದನ್ನ ಹಿಂಪಡಿಬೇಕಂತೇಳಿ ಈಗಾಗಲೇ ನಾವು ಕ್ಯಾಬಿನೆಟ್ನಲ್ಲಿ ನಿರ್ಣಯ ಮಾಡಿದ್ದೀವಿ ಒಕ್ಕಟ್ಟಿನಿಂದ. ಆ ನಿರ್ಣಯಕ್ಕೆ ಅನುಸಾರವಾಗಿ ಅವ್ರ ಕ್ರಮ ಇಡಬೇಕಂತ ಹೇಳಿ ನಾನು ಈ ವೇದಿಕೆ ಮುಖಾಂತರ ಅವರಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೀನಿ.
ಸರ್, ಈಗ
ಅದು ಅವ್ರ ವೈಯಕ್ತಿಕ ವಿಚಾರ, ಅದ್ರ ಬಗ್ಗೆ ನಾನು ಹೇಳೋದಿಲ್ಲ. ಅವರೇ ಹೇಳ್ತಾರಂತಂದ್ರೆ ಅವ್ರು ತಿಳ್ಕೊಳ್ಬೇಕು ಬಿಜೆಪಿಯವರು ಯಾವ ಮಟ್ಟಕ್ಕೆ ಅವ್ರು ಸಾಚಾರಿದ್ದಾರೆ ಅನ್ನೋದು.
ಸರ್, ಬಿಜೆಪಿಲಿ ಎತ್ತು ಕೋನ ಯಾರು? ಬಿಜೆಪಿಲಿ ಎತ್ತು ಕೋನ ಅಂತ ಹೇಳಿ ಪ್ರಸ್ತಾಪ ಮಾಡಿದ್ರು.
ಅದು ನಿಮಗೆ ಗೊತ್ತಿದೆ ಯಾರು ಎತ್ತರಿಗೆ ಅದು ನಿಮಗೆ ಗೊತ್ತಿರ್ಲಿಲ್ಲ ಅಂದ್ರೆ ನನಗೆ ಅವರಲ್ಲಿ ನಾನು ಯಾಕೆ ನೀವೇ ದಿವಸ ನೀವು ಒಂದು ಅದು ನೀವು ವಿಮರ್ಶನೆ ಮಾಡಬೇಕು, ಅದರ ಅರ್ಥ ನೀವು ವಿಚಾರ ಮಾಡಬೇಕು.